ಎಲ್ಲ ಯೋಗಪಟುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜಿನ ಮಕ್ಕಳೇ, ಇವತ್ತು ನಾವೆಲ್ಲರೂ ಕೂಡ ಮೆಡಿಟೇಷನ್ ಹೇಳ್ಕೊಡೋಕ್ಕೆ ಬಂದಿದ್ದೀವಿ. ಯೋಗ ಅನ್ನೋದು ನಮ್ಮ ವರ್ಲ್ಡಲ್ಲಿ ಫೇಮಸ್ ಆಗ್ತಾ ಇದೆ. ಯಾಕೆ ಫೇಮಸ್ ಆಗ್ತಾ ಇದೆ ಅಂದರೆ, ಯೋಗದಲ್ಲಿ ನಮಗೆ ಹೆಲ್ತ್ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕಲ್ವ? ಹಾಗಾಗಿ ಯೋಗದಿಂದ ಆರೋಗ್ಯ ಸಿಗುತ್ತೆ. ಆರೋಗ್ಯ ಭಾಗ್ಯವನ್ನು ನಮಗೆಲ್ಲರಿಗೂ ಕೊಡ್ತಕ್ಕಂಥ ಒಂದು ಯೋಗನೇ ಮೆಡಿಟೇಷನ್. ಯೋಗ ಅಂದರೆ ಅರ್ಥ ಆಗಿದೆ ಸಂಧಿಸು, ಕೂಡಿಸು, ಜೋಡಿಸು ಅಂತ. ಅಂದರೆ ನಮ್ಮಲ್ಲಿರೋವಂಥ ಅಂತರಾತ್ಮ ಏನಿದೆ ಅದನ್ನು ಸುಪ್ರೀಂ ಪವರ್ ಏನಿದ್ದಾರೆ, ಪರಮಾತ್ಮ ಏನಿದ್ದಾರೆ, ಆಲ್ಮೈಟಿ ಏನಿದ್ದಾರೆ, ಅವ್ರ ಜೊತೆಯಲ್ಲಿ ಜೋಡಿಸೋದನ್ನು ಮೆಡಿಟೇಷನ್ ಅಂತ. ನಮ್ಮಲ್ಲಿ ಒಂದು ಪ್ರಾಣಶಕ್ತಿ ಇರುತ್ತೆ, ಆತ್ಮಶಕ್ತಿ ಅಂತ ಕರೀತಾರೆ. ಆತ್ಮ ಅಂದರೆ ಇಲ್ಲಿರುತ್ತೆ, ಹಣೆ ಮಧ್ಯದಲ್ಲಿ ಇರುತ್ತೆ. ಅದು ಇರೋದ್ರಿಂದನೇ ನಾವು ಉಸಿರಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಅನ್ನಾಹಾರಗಳನ್ನು ಸೇವನೆ ಮಾಡ್ತಾ ಇದ್ದೀವಿ, ಶಾಲೆ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ, ಬುದ್ಧಿವಂತರಾಗಿ ವಿದ್ಯೆ ಬುದ್ಧಿ ಕಲ್ತ್ಕೊಂಡು ಮುಂದೆ ಒಳ್ಳೊಳ್ಳೆ ಕೆಲಸಗಳಿಗೆಲ್ಲ ಹೋಗೋದಕ್ಕೆಲ್ಲ ಅನುಕೂಲ ಆಗ್ತಾ ಇದೆ. ಅಂಥ ಒಂದು ಅದ್ಭುತವಾದಂಥ ಒಂದು ಕಾರ್ಯಶೈಲಿಯನ್ನು ನಮ್ಮಲ್ಲಿ, ಕಾರ್ಯ ನಿಪುಟ ನಿಪುಣತೆಯನ್ನು ನಮ್ಮಲ್ಲಿ ಹೆಚ್ಚಿಸುವಂಥ ಒಂದು ಮೆಥಡನ್ನೇ ಯೋಗ ಅಥವಾ ಮೆಡಿಟೇಷನ್. ಶರೀರಕ್ಕೆ ಯೋಗಾಸನಗಳನ್ನು ಇವಾಗ ಎಲ್ಲ ಕಡೆಯಲ್ಲಿ ಕಲಿಸ್ತಾ ಇದ್ದಾರೆ, ಜೊತೆಯಲ್ಲಿ ಧ್ಯಾನ ಅಂತಲೂ ಮಾಡ್ತಾರೆ. ಆದರೆ ಧ್ಯಾನ ಅಥವಾ ಯೋಗ ಅಂದರೆ ಅರ್ಥ ಆಗಿದೆ ಪರಮಾತ್ಮನನ್ನು ನೆನಪು ಮಾಡೋದು. ಉಸಿರನ್ನು ತೆಗೆದುಕೊಳ್ತಾ ಉಸಿರನ್ನು ಬಿಡ್ತಾ, ಉಸಿರನ್ನು ತೆಗೆದುಕೊಳ್ತಾ ಉಸಿರನ್ನು ಬಿಡ್ತಾ ಈ ಮನಸ್ಸನ್ನು ಒಂದೇ ಕಡೆ ಏಕಾಗ್ರ ಮಾಡೋದು. ಹೇಗೆ ಸೂರ್ಯನ ನೋಡ್ತಾ ಇದ್ದರೆ ಸೂರ್ಯನ ಕಡೆನೇ ಗಮನ ಇರುತ್ತಲ್ವ, ಅದೇ ಥರ ಪರಮಾತ್ಮನ ನೀವು ಮನಸ್ಸಿನಲ್ಲಿ, ಮನಸ್ಸಿನ ಪಟಲದಲ್ಲಿ ನೆನಪು ಮಾಡೋದನ್ನು ಮೆಡಿಟೇಷನ್ ಅಂತ ಹೇಳ್ತಾರೆ. ಸೊ ರೆಡ್ let ready ಎಲ್ಲರೂ ಕೂಡ ಈ ರೀತಿ ಚಿನ್ಮುದ್ರೆಯಲ್ಲಿ ಕೂತ್ಕೊಳ್ಳಿ. ಉಸಿರನ್ನು ನಿಧಾನಕ್ಕೆ ಒಳಗಡೆ ತಗೊಳ್ಳಿ. ಉಸಿರನ್ನು ನಿಧಾನಕ್ಕೆ ಬಿಡ್ತಾ ಆ ಪರಂ ಆತ್ಮನನ್ನು ನೆನಪು ಮಾಡಿ. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ಳಿ. ಆ ಪರಂಜ್ಯೋತಿ ಪರಮಾತ್ಮನನ್ನು ಸೂರ್ಯನ ರೂಪದಲ್ಲಿ ನೆನೆಸ್ಕೊಳ್ಳಿ. ಹೇಗೆ ಶರೀರಕ್ಕೆ ಜನ್ಮ ಕೊಟ್ಟಿರೋ ತಂದೆ ಇದ್ದಾರೆ, ಅದೇ ಥರ ಪರಮಾತ್ಮ ಕೂಡ ಇದ್ದಾರೆ. ಇಷ್ಟೊಂದು ಕೋಟಿ ಕೋಟಿ ಆತ್ಮಗಳಿಗೆ ಅವರು ತಂದೆ ಆಗಿದ್ದಾರೆ. ಆ ತಂದೆಯನ್ನು ನಾವೆಲ್ಲರೂ ಕೂಡ ನೆನಪು ಮಾಡೋಣ. ಪ್ರತಿಯೊಂದು ಧರ್ಮದಲ್ಲಿ ಕೂಡ ಪರಮಾತ್ಮನ ಬಗ್ಗೆ ಅನೇಕ ಅನೇಕ ಹೆಸರುಗಳಿಂದ ಕರೀತಾರೆ. ಬಟ್ ಪರಮಾತ್ಮ ಒಬ್ಬರೇ. ಅನೇಕ ಅನೇಕ ನಾಮಗಳಿಂದ ಅವ್ರನ್ನ ಕರೀತಾರೆ. ಪರಮಾತ್ಮ ಜ್ಞಾನೇಶ್ವರ ಆಗಿದ್ದಾರೆ.
ರಾಜರಾಜೇಶ್ವರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ, ಆನಂದದ ಸಾಗರ ಆಗಿದ್ದಾರೆ, ಪ್ರೇಮದ ಸಾಗರ ಆಗಿದ್ದಾರೆ, ಪವಿತ್ರತೆಯ ಸಾಗರನೂ ಆಗಿದ್ದಾರೆ. ಆ ಪರಮಾತ್ಮನನ್ನು ಉಸಿರು ಉಸಿರಲ್ಲಿ ನೆನಪು ಮಾಡಿ, ಉಸಿರನ್ನು ತೆಗೆದುಕೊಳ್ತಾನೂ ನೆನಪು ಮಾಡಿ, ಉಸಿರನ್ನು ಬಿಡ್ತಾನೂ ನೆನಪು ಮಾಡಿರಿ. ನಿಮ್ಮ ಶ್ವಾಸ ಶ್ವಾಸೋಶ್ವಾಸಗಳಲ್ಲಿ ಅವರನ್ನು ನೆನಪು ಮಾಡಿರಿ. ಅಂತರಾತ್ಮ ಚಾರ್ಜ್ ಆಗಿಬಿಡುತ್ತೆ. ಉಸಿರನ್ನು ತೆಗೆದುಕೊಳ್ಳಿ, ಆತ್ಮ ಅಂತ ತಿಳ್ಕೊಳ್ಳಿ, ಉಸಿರನ್ನು ಬಿಡಿ, ಪರಮಾತ್ಮನನ್ನು ನೆನೀರಿ. ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಬಿಡಿ. ಪ್ರತಿ ಉಸಿರು ತೆಗೆದುಕೊಳ್ಬೇಕಾದ್ರೆ, ಪ್ರತಿ ಉಸಿರನ್ನು ಆಚೆಗೆ ಬಿಡಬೇಕಾದ್ರೆ ಪರಮಾತ್ಮನನ್ನ ನೆನಪು ಮಾಡಿ. ಇದೇ ನಿಜವಾದ ಪ್ರಾಣಾಯಾಮ ಆಗಿದೆ. ಈ ಪ್ರಾಣವಾಯುವನ್ನು ಸೃಷ್ಟಿ ಮಾಡಿರುವಂಥ ಶಕ್ತಿನೇ ಪರಮಾತ್ಮ. ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂಥವನೇ ಪರಮಾತ್ಮ. ಈ ಜಗತ್ತಿನಲ್ಲಿ ಪ್ರಕೃತಿಯನ್ನು ಸೃಷ್ಟಿ ಮಾಡಿರೋದೇ ಪರಮಾತ್ಮ. ನಮಗೆಲ್ಲರಿಗೂ ಕಾಲ ಕಾಲಕ್ಕೆ ಅನ್ನ, ಆಹಾರ, ನೀರು, ಗಾಳಿ, ವಸತಿ ಎಲ್ಲವನ್ನೂ ಕೂಡ ಕೊಟ್ಟಿರೋದು ಆ ಪರಮಾತ್ಮನೇ. ಹಾಗಾಗಿ ಆ ಪರಮಾತ್ಮನನ್ನ ಬಹಳಷ್ಟು ಪ್ರೀತಿಯಿಂದ, ಬಹಳಷ್ಟು ಭಕ್ತಿಪೂರ್ವಕವಾಗಿ, ಬಹಳಷ್ಟು ಸ್ನೇಹಪೂರ್ವಕವಾಗಿ ನೆನಪು ಮಾಡಿ. ಪರಮಾತ್ಮ ಮೇಲೆ ಇದ್ದಾರೆ. ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳಿಗಿಂತಲೂ ಆಚೆ ಇದ್ದಾರೆ. ಹೇಗೆ ಸೂರ್ಯ ಈ ಭೂಮಿಗೆ ಲೈಟ್ ಆಗಿದ್ದಾರೆ, ಬೆಳಕು ಶಾಖ ಕೊಡ್ತಾ ಇದ್ದಾರೆ, ಅದೇ ರೀತಿ ಪರಮಾತ್ಮ ಇಡೀ ಸಮಸ್ತ ವಿಶ್ವಕ್ಕೆ ಸುಖ ಶಾಂತಿಯನ್ನು ಕೊಡ್ತಾ ಇದ್ದಾರೆ.
ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಬಿಡಿ. ಆ ಉಸಿರಿ ಉಸಿರಿನಲ್ಲಿ ಪರಮಾತ್ಮನ ನೆನಪಿರಲಿ. ಮನಸ್ಸಲ್ಲಿ ಪಾಸಿಟಿವ್ ಥಾಟ್ಸನ್ನು ಕ್ರಿಯೇಟ್ ಮಾಡಿ. ಈ ಸ್ಟೇಡಿಯಂನಲ್ಲಿ ಇಪ್ಪತ್ತೊಂದನೇ ತಾರೀಕು ಏನು ಯೋಗ ನಡೆಯೋದಿದೆ, ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ಯೋಗ ಪಟುಗಳಿಗೆ ಆ ಸುಪ್ರೀಂ ಸೋಲ್ ಜೊತೆಯಲ್ಲಿ ಕನೆಕ್ಟ್ ಆಗಲಿ, ಎಲ್ಲರಿಗೂ ಸುಖ ಶಾಂತಿ ಸಿಗಲಿ ಅಂತ ಪಾಸಿಟಿವ್ ವೈಬ್ರೇಷನ್ಸನ್ನು ಮನಸ್ಸಲ್ಲಿ ಕ್ರಿಯೇಟ್ ಮಾಡಿ. ಸಾವಿರಾರು ಜನ ಬರೋರಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಒಟ್ಟಿಗೆ ಓಂಕಾರ ಧ್ವನಿ ಮಾಡೋಣ. ಓ ಹೇಳಿ, ಎಲ್ಲರೂ ಹೇಳಿ. ಓ ಹೇಳಿ. ಓ ಹೇಳಿ. Thank you, ಧನ್ಯವಾದಗಳು.